ಕೃಷಿ ಕ್ಷೇತ್ರದಲ್ಲಿ ಪ್ರತಿದಿನ ಒಂದಲ್ಲ ಒಂದು ಹೊಸ ಆವಿಷ್ಕಾರಗಳು ನಡೆಯುತ್ತಲೇ ಇದೆ. ಕೃಷಿಯಲ್ಲಿ ಉತ್ತಮ ಫಸಲು ಪಡೆಯಲು ಹರಳು ರೂಪದ ಯೂರಿಯಾ ಬದಲಿಗೆ ನ್ಯಾನೋ ಯೂರಿಯಾ ಬಳಸಿಕೊಂಡು ಖರ್ಚು ಕಮ್ಮಿ, ಹೆಚ್ಚು ವಿಸ್ತೀರ್ಣದ ಭೂಮಿಯಲ್ಲಿ ಬಳಸಬಹುದು ಎಂದು ಕೃಷಿ ಅಧಿಕಾರಿ ಪಿ ಮಂಜುನಾಥ್ ಹೇಳಿದರು. ನಾಯಕನಹಟ್ಟಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ಮಂಗಳವಾರದಂದು ನ್ಯಾನೋ ಯೂರಿಯಾ ಉಪಯೋಗದ ಕುರಿತಾಗಿ ಮಾತನಾಡಿದರು. ರೈತರು ಪ್ರಮುಖವಾಗಿ ಬೆಳೆಗಳಲ್ಲಿ ಹೆಚ್ಚಾಗಿ ಸಾರಜನಕವನ್ನು ಬಳಸುತ್ತಾರೆ. ಇದು ಸಸ್ಯದ ಪತ್ರಹರತ್ತಿನ ಪ್ರೋಟೋಪ್ಲಾಸಂ, ಪ್ರೋಟೀನ್ ಮತ್ತು ನ್ಯೂಕ್ಲಿಕ್ ಆಮ್ಲದ ಒಂದು ಭಾಗವಾಗಿದ್ದು ಗಿಡದ ಹಸಿರು ಬಣ್ಣ, ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಕಾರಣವಾಗಿರುತ್ತದೆ. ಯೂರಿಯಾ ಗೊಬ್ಬರದಲ್ಲಿ ಶೇಕಡಾ ನಲವತ್ತಾರರಷ್ಟು ಸಾರಜನಕವನ್ನು ಒಳಗೊಂಡಿರುತ್ತದೆ. ಆದರೂ ಇದರಿಂದ ಬೆಳೆಗಳಿಗೆ ಸಂಪೂರ್ಣವಾಗಿ ಪೋಷಕಾಂಶ ದೊರೆಯದ ಹಿನ್ನೆಲೆ ನ್ಯಾನೋ ಯೂರಿಯಾ ಸಾಕಷ್ಟು ಉಪಯುಕ್ತವಾಗಲಿದೆ. ಇಫ್ಕೋ ಸಂಸ್ಥೆಯು ನ್ಯಾನೋ ಯೂರಿಯಾವನ್ನು ಆವಿಷ್ಕಾರ ಮಾಡಿದೆ. ಇದು ಸಾರಜನಕದ ಮೂಲವಾಗಿದ್ದು ಜೈವಿಕ ತಂತ್ರಜ್ಞಾನ ಸಂಶೋಧನಾ ಕೇಂದ್ರದಲ್ಲಿ ದೇಶೀಯ ಸ್ವತಂತ್ರ ಪೇಟೆಂಟ್ ಬಳಸಿ ಅಭಿವೃದ್ಧಿಗೊಳಿಸಲಾಗಿದೆ. ಎಫ್ಸಿಒ ಅನುಮೋದಿಸಿರುವ ವಿಶ್ವದ ಮೊದಲ ನ್ಯಾನೋ ಗೊಬ್ಬರ ಇದಾಗಿದೆ. ಬೆಳೆಗಳ ಸಮಗ್ರ ಬೆಳವಣಿಗೆಗೆ ಬೇಕಾದ ಸಾರಜನಕ ಪೋಷಕಾಂಶವನ್ನು ಇದು ಒದಗಿಸುತ್ತದೆ. ಬಳಕೆ ಮಾಡುವ ವಿಧಾನ: ನಾಲ್ಕು ಮಿಲಿಮೀಟರ್ ನ್ಯಾನೋ ಯೂರಿಯಾವನ್ನು ಒಂದು ಲೀಟರ್ ನೀರಿನಲ್ಲಿ ಬೆರೆಸಿ ಬೆಳೆಯ ಎಲೆಗಳ ಮೇಲೆ ಬೆಳವಣಿಗೆಯ ವಿವಿಧ ಹಂತಗಳಲ್ಲಿ ಎರಡು ಬಾರಿ ನ್ಯಾನೋ ಯೂರಿಯಾವನ್ನು ಸಿಂಪಡಿಸುವುದು ಅವಶ್ಯಕವಾಗಿರುತ್ತದೆ. ಮೊದಲ ಸಿಂಪರಣೆ ಮೊಳಕೆಯೊಡೆದ ಇಪ್ಪತ್ತೈದರಿಂದ ಮೂವತ್ತು ದಿನಗಳಲ್ಲಿ ಅಥವಾ ನಾಟಿ ಮಾಡಿದ ಏಳರಿಂದ ಹತ್ತು ದಿನಗಳಲ್ಲಿ ಮತ್ತು ಎರಡನೇ ಸಿಂಪರಣೆ ಮಾಡಬೇಕು. ಹೂ ಬಿಡುವ ಏಳರಿಂದ ಹತ್ತು ದಿನಗಳ ಮುನ್ನ ಮಾಡಬೇಕು. ಏನಿದು ನ್ಯಾನೋ ಯೂರಿಯಾ? ನ್ಯಾನೋ ಯೂರಿಯಾದ ದ್ರಾವಣ ರೂಪದ ಯೂರಿಯಾವಾಗಿದೆ. ಕೃಷಿಗಳಲ್ಲಿ ಸಸಿಗಳ ಪೋಷಣೆ ಅವಶ್ಯಕವಾದ ಪೋಷಕಾಂಶ ತಲುಪಿಸಲು ಇಫ್ಕೋ ಸಂಸ್ಥೆಯು ಈ ಮಾದರಿ ಯೂರಿಯಾ ಪರಿಚಯಿಸಿದೆ. ಪರಿಸರ ಸ್ನೇಹಿ ನ್ಯಾನೋ ಯೂರಿಯಾ ಪರಿಸರದ ಮೇಲೆ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ನ್ಯಾನೋ ಯೂರಿಯಾ ಬಳಕೆಯು ಆರೋಗ್ಯಕರ ಪರಿಸರ, ಜಾಗತಿಕ ತಾಪಮಾನ, ಉತ್ತಮ ಮಣ್ಣು, ಗಾಳಿ ಮತ್ತು ನೀರಿನ ಗುಣಮಟ್ಟದ ದೃಷ್ಟಿಯಿಂದ ಇದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಯೂರಿಯಾದಂತೆ ಇದು ಮಣ್ಣಿನಲ್ಲಿ ಉಳಿಯದೆ ಸಂಪೂರ್ಣವಾಗಿ ಬಳಕೆಯಾಗುತ್ತದೆ. ಶೇಕಡ ನಾಲ್ಕರಷ್ಟು ಸಾರಜನಕ. ಯೂರಿಯಾ ಗೊಬ್ಬರವು ಶೇಕಡ ನಲವತ್ತಾರರಷ್ಟು ಸಾರಜನಕವನ್ನು ಒಳಗೊಂಡಿರುತ್ತದೆ. ಆದರೆ ಬೆಳೆಯು ಕೇವಲ ಶೇಕಡ ಮೂವತ್ತರಿಂದ ಐವತ್ತು ಮಾತ್ರ ಬಳಸಿಕೊಳ್ಳುತ್ತದೆ. ಉಳಿದ ಯೂರಿಯಾ ಅಮೋನಿಯಾ ಅಥವಾ ನೈಟ್ರಸ್ ಆಕ್ಸೈಡ್ ಅಥವಾ ನೈಟ್ರೇಟ್ ರೂಪದಲ್ಲಿ ನಷ್ಟವಾಗುತ್ತದೆ. ನ್ಯಾನೋ ಯೂರಿಯಾ ಒಟ್ಟು ಶೇಕಡ ನಾಲ್ಕರಷ್ಟು ಸಾರಜನಕವನ್ನು ಹೊಂದಿರುತ್ತದೆ. ಇದು ನೀರಿನಲ್ಲಿ ಸಮಾನವಾಗಿ ಹರಡುತ್ತದೆ. ನ್ಯಾನೋ ಯೂರಿಯಾದಲ್ಲಿ ಸಾರಜನಕವು ಸುಲಭವಾಗಿ ಲಭ್ಯವಿರುತ್ತದೆ. ಇದು ಬೆಳೆಯ ಪೋಷಕಾಂಶದ ಅವಶ್ಯಕತೆಯನ್ನು ಪರಿಣಾಮಕಾರಿಯಾಗಿ ಪೂರೈಸಲು ನೆರವಾಗುತ್ತದೆ. ಬಳಕೆಗೆ ಅನುಸರಿಸಬೇಕಾದ ಸೂಚನೆಗಳು: ನ್ಯಾನೋ ಯೂರಿಯಾ ಬಾಟಲನ್ನು ತೆರೆಯುವ ಮುನ್ನ ಚೆನ್ನಾಗಿ ಅಲುಗಾಡಿಸಬೇಕು. ಪಂಪುಗಳ ಸಹಾಯದಿಂದ ಅತಿ ಸಣ್ಣದಾದ ಹನಿಗಳು ಬೀಳುವ ಹಾಗೆ ಸಂಯೋಜಿಸಿಕೊಂಡು ಬೆಳೆಗಳ ಮೇಲೆ ಸಿಂಪಡಿಸಬೇಕು. ಮುಂಜಾನೆ ಮತ್ತು ಸಂಜೆಯ ಸಮಯದಲ್ಲಿ ಸಿಂಪರಣೆ ಮಾಡಬೇಕು. ಸಿಂಪರಣೆ ಮಾಡಿದ ಹನ್ನೆರಡು ಗಂಟೆಗಳ ಒಳಗೆ ಮಳೆಯಾದರೆ ಪುನಃ ಸಿಂಪರಣೆ ಮಾಡಬೇಕು. ಸಸ್ಯ ಪ್ರಚೋದಕಗಳು, ರಸಾವರಿ ಗೊಬ್ಬರಗಳು, ರಸಗೊಬ್ಬರಗಳು ಮತ್ತು ಕೃಷಿ ರಾಸಾಯನಿಕ ಜೊತೆ ಮಿಶ್ರಣ ಮಾಡಬಹುದು. ನ್ಯಾನೋ ಯೂರಿಯಾವು ಬೆಳೆಯ ಪೋಷಕಾಂಶದ ಅವಶ್ಯಕತೆಯನ್ನು ಪೂರೈಸಲು ನೆರವಾಗುತ್ತದೆ. ಇದರಿಂದ ಪರಿಸರಕ್ಕೆ ಯಾವುದೇ ಹಾನಿ ಉಂಟಾಗದೆ ಉತ್ತಮ ಫಸಲಿಗೆ ಉಪಯುಕ್ತವಾಗಿದೆ. ರೈತರು ಹತ್ತಿರದ ರಸಗೊಬ್ಬರ ಮಳಿಗೆಗಳಲ್ಲಿ ನ್ಯಾನೋ ಯೂರಿಯಾ ಲಭ್ಯವಿದ್ದು ಸಂಪರ್ಕಿಸಿ ಪಡೆಯಬಹುದಾಗಿದೆ ಎಂದು ತಿಳಿಸಿದ್ದಾರೆ. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಎಮ್ ಎಲ್ ನಾಲ್ಕು ಎಮ್ ಎಲ್ ನ್ಯಾನೋ ಯೂರಿಯಾನ ಮಿಕ್ಸ್ ಮಾಡಿ ಬಳಕೆ ಮಾಡಿ ಮಿಶ್ರಣವನ್ನು ಮಾಡಿ ಬಳಕೆ ಮಾಡಬೇಕಾಗುತ್ತೆ. ಸೊ ಅಂದರೆ ಈ ಒಂದು ಐನೂರು ಎಮ್ ಎಲ್ ನ್ಯಾನೋ ಯೂರಿಯಾವನ್ನು ನೂರಿಪ್ಪತ್ತೈದು ಲೀಟ್ರಿಗೆ ನೂರಿಪ್ಪತ್ತೈದು ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಬಳಕೆ ಮಾಡ್ಕೋಬೇಕು ಒಂದು ಎಕರೆಗೆ. ಸೊ ಅಂದರೆ ಈ ಒಂದು ಅರ್ಧ ಲೀಟರ್ ನ್ಯಾನೋ ಯೂರಿಯಾ ಒಂದು ಚೀಲ ಹರಳು ಹರಳು ರೂಪದ ಯೂರಿಯಾಗೆ ಸಮವಾಗಿರುತ್ತೆ. ಸೊ ಇದನ್ನ ಬಳಕೆ ಮಾಡಿಕೊಂಡು ಆದಷ್ಟು ಕೂಡ ನಾವು ಹರಳು ರೂಪದ ಯೂರಿಯಾಕ್ಕೆ ಪರ್ಯಾಯವಾಗಿ ನ್ಯಾನೋ ಯೂರಿಯಾವನ್ನು ಬಳಕೆ ಮಾಡ್ಕೊಳ್ಳೋಣ. ಇದರಿಂದ ಉತ್ಪಾದನಾ ವೆಚ್ಚ ಮತ್ತು ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಜಾಸ್ತಿ ಮಾಡಿ ಉತ್ಪಾದನೆ ವೆಚ್ಚವನ್ನು ಕಡಿಮೆ ಮಾಡೋಣ ಅಂತ ನಾನು ರೈತರಲ್ಲಿ ಮನವಿ ಮಾಡ್ತೀನಿ.